ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಹಿಂದಿನ ಅಧ್ಯಾಯಗಳಿಂದ ಮುಂದುವರೆದ ಯಾಜ್ಞವಲ್ಕ್ಯ ಜನಕ ಸಂವಾದದಲ್ಲಿ ಯಾಜ್ಞವಲ್ಕ್ಯನು ಆಧ್ಯಾತ್ಮಾದಿ ವಿಷಯಗಳನ್ನು ತ್ರಿಗುಣಗಳನ್ನು ಕುರಿತು ಜನಕನಿಗೆ ಹೇಳಿದುದು ಎಂಬ ಮುನ್ನೂರ ಹದಿನೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ರಾಜೇಂದ್ರ, ತತ್ವಜ್ಞರಾದ ಬ್ರಾಹ್ಮಣರು ಪಾದಗಳನ್ನು ಅಧ್ಯಾತ್ಮವೆಂದು, ಅದರ ಗಮನ ಕಾರ್ಯವನ್ನು ಅಧಿಭೂತವೆಂದು, ವಿಷ್ಣುವನ್ನು ಅಧಿದೈವವೆಂದು ಹೇಳುವರು. ಅದರಂತೆ ಪಾಯುವು ಅಧ್ಯಾತ್ಮವು, ವಿಸರ್ಜನ ಕಾರ್ಯವು ಅಧಿಭೂತವು, ಮಿತ್ರನು ಅಧಿದೈವವು, ಉಪಸ್ಥವು ಅಧ್ಯಾತ್ಮವು, ಆನಂದವು ಅಧಿಭೂತವು, ಪ್ರಜಾಧಿಪತಿಯು ಅಧಿದೈವವು, ಹಸ್ತಗಳು ಅಧ್ಯಾತ್ಮವು, ಅದರ ಕಾರ್ಯವು ಅಧಿಭೂತವು, ಇಂದ್ರನು ಅಧಿದೈವವು, ವಾಕ್ಕು ಅಧ್ಯಾತ್ಮವು, ನುಡಿಯತಕ್ಕ ವಾಕ್ಯವು ಅಧಿಭೂತವು, ಅಗ್ನಿಯು ಅಧಿದೈವವು, ಕಣ್ಣು ಅಧ್ಯಾತ್ಮವು, ರೂಪವು ಅಧಿಭೂತವು, ಸೂರ್ಯನು ಅದರಲ್ಲಿ ಅಧಿದೈವವು, ಕಿವಿಯು ಅಧ್ಯಾತ್ಮವು, ಶಬ್ದವು ಅಧಿಭೂತವು, ದಿಕ್ಕುಗಳು ಅದರಲ್ಲಿ ಅಧಿದೈವವು, ನಾಲಿಗೆಯು ಅಧ್ಯಾತ್ಮವು, ರಸವು ಅಧಿಭೂತವು, ಅಪ್ಪು ಅಧಿದೈವವು, ಮೂಗು ಅಧ್ಯಾತ್ಮವು, ಗಂಧವು ಅಧಿಭೂತವು, ಅದರಲ್ಲಿ ಪೃಥ್ವಿಯು ಅಧಿದೈವತವು, ಕು ಅಧ್ಯಾತ್ಮವು, ಸ್ಪರ್ಶವು ಅಧಿಭೂತವು, ವಾಯುವು ಅದರಲ್ಲಿ ಅಧಿದೈವವು, ಮನಸ್ಸು ಅಧ್ಯಾತ್ಮವು, ತಿಳಿಯತಕ್ಕುದು ಅಧಿಭೂತವು, ಚಂದ್ರನು ಅಧಿದೈವವು. ಅದರಿಂದ ಆಚೆಗೆ ಅಹಂಕಾರವು ಅಧ್ಯಾತ್ಮವು, ಅಭಿಮಾನವು ಅಧಿಭೂತವು, ಬುದ್ಧಿಯು ಅಧಿದೈವವು. ಆಮೇಲೆ ಬುದ್ಧಿಯು ಅಧ್ಯಾತ್ಮವು, ಬುದ್ಧಿಗೆ ತಿಳಿಯತಕ್ಕುದು ಅಧಿಭೂತವು, ಕ್ಷೇತ್ರಜ್ಞನು ಅಧಿದೈವವು. ರಾಜೇಂದ್ರ, ಸೃಷ್ಟಿ ಸ್ಥಿತಿ ಪ್ರಳಯಗಳೆಂಬ ಮೂರರಲ್ಲಿಯೂ ಯಥಾವತ್ತಾಗಿ ನಿನಗೆ ತತ್ವಗಳ ವಿಭೂತಿಗಳನ್ನೆಲ್ಲ ತಿಳಿಸಿದೆನು. ಪ್ರಕೃತಿಯು ತನ್ನ ಸ್ವೇಚ್ಛೆಯಿಂದ ಆತ್ಮ ಕ್ರೀಡಾರ್ಥವಾಗಿ ಗುಣಗಳನ್ನು ನೂರು ಸಾವಿರ ಸಂಖ್ಯೆಗಳಿಂದ ಸೃಷ್ಟಿಸುವುದು. ಮನುಷ್ಯರು ಒಂದೇ ದೀಪದಿಂದ ಸಾವಿರಾರು ದೀಪಗಳನ್ನು ಬೆಳಗಿಸುವಂತೆ ಪ್ರಕೃತಿಯು ಮನುಷ್ಯನಲ್ಲಿ ವಿವಿಧ ಗುಣಗಳನ್ನು ಉಂಟು ಮಾಡುವುದು. ಧೈರ್ಯ, ಆನಂದ, ಉತ್ಸಾಹ, ಪ್ರೀತಿ, ಅಭಿವೃದ್ಧಿ, ಉತ್ತಮ ವಿಷಯದಲ್ಲಿ ಶ್ರದ್ಧೆ, ಸುಖ, ಮನಃಶುದ್ಧಿ, ಆರೋಗ್ಯ, ಸಂತೋಷ, ಕಾರ್ಪಣ್ಯವಿಲ್ಲದಿರುವುದು, ಆತುರವಿಲ್ಲದಿರುವುದು, ತಾಳ್ಮೆ, ಧೈರ್ಯ, ಅಹಿಂಸೆ, ಸಮತ್ವ, ಸತ್ಯ, ಋಣವಿಲ್ಲದಿರುವುದು, ರುಜುತ್ವ, ಲಜ್ಜೆ, ಚಪಲತೆ ಇಲ್ಲದಿರುವುದು, ಶೌಚ, ಮೃದುತ್ವ, ಆಚಾರ, ವಿಷಯಾಭಿಲಾಷೆ ಇಲ್ಲದಿರುವುದು, ಅಸಂಭ್ರಮ, ಇಷ್ಟಾನಿಷ್ಟ ಲಾಭಗಳಲ್ಲಿ ಮನಸ್ಸು ಕಲಗದೇ ಇರುವುದು, ಆತ್ಮಸ್ತುತಿ ಮಾಡಿಕೊಳ್ಳದೇ ಇರುವುದು, ದಾನದಿಂದ ಇತರ ಪ್ರಾಣಿಗಳನ್ನು ಸಂತೋಷಪಡಿಸುವುದು, ಆಶಾರಾಹಿತ್ಯ, ಪರೋಪಕಾರ, ಭೂತದಯೆ ಇವೆಲ್ಲ ಸತ್ವಗುಣದ ಲಕ್ಷಣಗಳು. ಸೌಂದರ್ಯ, ಐಶ್ವರ್ಯ, ಕಲಹ, ತ್ಯಾಗ ಮಾಡದಿರುವುದು, ದಯಾಶೂನ್ಯತೆ, ಸುಖ ದುಃಖಗಳ ಸೇವನೆ, ಪರನಿಂದೆ, ವಿವಾದಗಳಲ್ಲಿ ತಲೆ ಎಕ್ಕುವುದು, ಅಹಂಕಾರ, ಹಿರಿಯರನ್ನು ಪೂಜಿಸದಿರುವುದು, ಚಿಂತೆ, ವಿರೋಧ ಬುದ್ಧಿ, ಪರಿತಾಪ, ಎಲ್ಲವನ್ನು ಸಂಗ್ರಹಿಸಿಡಬೇಕೆಂಬ ಆಸೆ, ಲಜ್ಜೆ ಇಲ್ಲದಿರುವುದು, ರುಜುತ್ವ ಇಲ್ಲದಿರುವುದು, ಭೇದ ಬುದ್ಧಿ, ಕ್ರೌರ್ಯ, ಕಾಮ, ಕ್ರೋಧ, ಮದ್ಗಳು, ದರ್ಪ, ದ್ವೇಷ, ಹೆಮ್ಮೆ ಇವಿಷ್ಟು ರಜೋಗುಣಗಳು. ಇನ್ನು ತಾಮಸ ಗುಣಗಳನ್ನು ನೀನು ದೃಢವಾಗಿ ನೆನಪಿನಲ್ಲಿಡಬೇಕು. ಮೋಹ, ಪ್ರಕಾಶ, ತಾಮಿಸ್ರ, ಅಂಧತಾಮಿಸ್ರ ಎಂಬಿವೆ ಆ ತಮೋ ಗುಣಗಳು. ಅಂಧತಾಮಿಸ್ರವೆಂದರೆ ಮರಣವೆಂದು, ತಾಮಿಸ್ರವೆಂದರೆ ಕ್ರೋಧವೆಂದು ಹೇಳುವರು. ತಮಸ್ಸಿನ ಲಕ್ಷಣಗಳೇನೆಂದರೆ ತಿಂಡಿಗಳಲ್ಲಿ ಆಸೆ, ಭೋಜನ ಪಾನೀಯಗಳಲ್ಲಿ ಮಿತವಿಲ್ಲದಿರುವುದು, ಆಸನ ಶಯನ ವಸ ಗಂಧಗಳಲ್ಲಿ ರತಿ, ದಿವಾಸ್ವಾಪ, ವಿವಾದ, ಅಜಾಗ್ರತೆ ಇವೆಲ್ಲವೂ ಆ ತಮಸ್ಸಿನ ಲಕ್ಷಣಗಳು. ನೃತ್ಯ ವಾದ್ಯ ಗೀತಗಳಲ್ಲಿ ಹೆಚ್ಚಾದ ಅಭಿರುಚಿಯು, ಅಜ್ಞಾನವು, ಧರ್ಮದ್ವೇಷವು ಆ ತಮೋಗುಣದ ಲಕ್ಷಣಗಳೇ. ಇದು ಮುನ್ನೂರ ಹದಿನೆಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.